ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ನಾನಿವತ್ತು ಮನೆಯಲ್ಲೇ ಹೇಗೆ ಸಿಂಪಲ್ಲಾಗಿ ತುಪ್ಪ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡೋಣ ಬನ್ನಿ. ನೋಡ್ತಾ ಇದ್ದೀರಾ, ನಾನಿಲ್ಲಿ ಹಾಲನ್ನು ಕಾಯಿಸಿ ಇಟ್ಟಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಈ ಮೇಲಿನ ಕೆನೆಯಲ್ಲೇ ನಾನು ತುಪ್ಪ ಮಾಡೋದು, ಮೊಸರಿಂದ ಅಲ್ಲ, ಹಾಲಿನ ಕೆನೆ. ನೋಡ್ತಾ ಇದ್ದೀರಲ್ಲ, ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ತುಂಬ ದಪ್ಪ ಕೆನೆ ಬರುತ್ತೆ. ಈಗ ನಾನು ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಕೆನೆ ಮಾತ್ರ ತಕ್ಕೊಳ್ತಾ ಇದ್ದೀನಿ, ಹಾಲನ್ನು ಅದಕ್ಕೆ ಸೇರಿಸ್ತಾ ಇಲ್ಲ. ಇದರಲ್ಲಿ ಸ್ವಲ್ಪವೇ ಹಾಲುಂಟು. ನೋಡ್ತಾ ಇದ್ದಾರೆ, ನೀಟಾಗಿ ಕೆನೆ ಮಾತ್ರ ತಕ್ಕೊಳ್ಬೇಕು. ತೆಗೆದು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಇದು ಏನಿಲ್ಲ ಅಂದರೆ ನಂದು 15 ದಿನದ ಕೆನೆಯ ವಿಡಿಯೋ ಮಾಡ್ತಾಯಿದ್ದೀನಿ, ತುಪ್ಪ ಹೇಗೆ ಮಾಡೋದಂತ. ನೋಡ್ತಾ ಇದ್ದೀರಲ್ಲ, 15 ದಿನದಲ್ಲಿ ನಾನು ಇಷ್ಟನ್ನು ಸ್ಟೋರ್ ಮಾಡಿಟ್ಟಿದ್ದೀನಿ. ಅದನ್ನು ಈಗ ತೆಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆ ಮಿಕ್ಸ್ ಮಾಡಿ ಇಡಬೇಕು. ನಾನು ಎರಡು ಪಾತ್ರೆದು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮಜ್ಜಿಗೆ ಕೂಡ ಹಾಕಿದೆ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮಾರ್ನಿಂಗ್ ಕಡಿತೀವಿ ಅಂತ ಅಂದರೆ, ಬೆಣ್ಣೆ ಕಡಿತೀವಿ ಅಂತ ಅಂದರೆ ನೈಟೇ ನಾವು ಆ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದು ನೋಡಿ ಮಾರ್ನಿಂಗಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದಾರೆ. ಇಷ್ಟು ದಪ್ಪ ಆಲ್ರೆಡಿ ಅಲ್ಲಿ ಬೆಣ್ಣೆ ಬಂದಿದೆ. ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಮಿಕ್ಸಿಯಲ್ಲಿ ಒಂದು 10 ಸೆಕೆಂಡ್ ರುಬ್ಬಿದರೆ ಸಾಕು. ಮಿಕ್ಸಿಯಲ್ಲಿ ಕೇವಲ 10 ಸೆಕೆಂಡಲ್ಲಿ ರುಬ್ಬಿದರೆ ಸಾಕು. ನೋಡ್ತಾ ಇದ್ದಿಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ. ಇದನ್ನು ತೋರಿಸ್ತೀನಿ ನೋಡಿ. 10 ಸೆಕೆಂಡ್ ಮಿಕ್ಸಿ ಆನಲ್ಲಿಟ್ಟು ರುಬ್ಬಿದರೆ ಸಾಕು, ಬೆಣ್ಣೆ ಬಂದುಬಿಡುತ್ತೆ. ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಎಷ್ಟು ಚೆನ್ನಾಗಿ ಅಂದರೆ ನೀವು ನೋಡಿ ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು ನಾವು ಇದನ್ನು. ನಾನೊಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಕೊಂಡಿದ್ದೆ, ಹಾಗಾಗಿ ಅದಕ್ಕೆ ಬೆಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ನಾನು ಒಂದು ರೌಂಡ್ ಕಡ್ದಿದ್ದಕ್ಕೆ ಇಷ್ಟು ಬೆಣ್ಣೆ ಬಂದಿದೆ. ಇನ್ನೂ 2 ರೌಂಡ್ ಕಡಿಲಿಕ್ಕೆ ಉಂಟು. ಅದು ಎಲ್ಲವನ್ನು ಕಡಿದು ತೋರಿಸ್ತೇನೆ ನಾನು. ಎಲ್ಲವನ್ನು ಕಡಿದ ಮೇಲೆ ಎಷ್ಟು ಬೆಣ್ಣೆ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಖುಷಿ ಆಗ್ಬೋದು ಇಷ್ಟೆಲ್ಲ ಬೆಣ್ಣೆ ಬರುತ್ತಾ ಅಂತ. ನೋಡ್ತಾ ಇದ್ದೀರಲ್ಲ, ನಾನು ಎಲ್ಲವನ್ನು ಕಡ್ದಿಟ್ಕೊಂಡಿದ್ದೀನಿ ನೋಡಿ. ಒಂದು ನೀರಿಂದ ಇನ್ನೊಂದು ನೀರಿಗೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು 15 ದಿನ ಸ್ಟೋರ್ ಮಾಡಿ ಇಟ್ಕೊಂಡಿರೋದಲ್ಲ, ಹಾಗಾಗಿ ಏನಾದರೂ ಸ್ಮೆಲ್ ಬರುತ್ತೆ ಅಂತ ಅಷ್ಟೇ. ಅದು ಮಜ್ಜಿಗೆದು ಹಾಲಿಂದಲ್ಲ, ಹಾಗಾಗಿ ಮಜ್ಜಿಗೆದು ಹುಳಿದು ಆ ಥರ ಸ್ಮೆಲ್ ಏನಾದ್ರು ಬರುತ್ತೆ ಅಂತ ಹೇಳಿ ಅಷ್ಟೇ, ಬೇರೆ ಏನಕ್ಕೂ ಅಲ್ಲ. ಚೆನ್ನಾಗಿ ನೀಟಾಗಿ ನೀರಲ್ಲಿ ತೊಳ್ಕೊಂಡ್ರೆ ಅದನ್ನು ತೊಳೆಯೋದಂತ ಅಂದರೆ ನೀವು ಅಂದ್ಕೊಳ್ಬೋದು ಯಾವ ರೀತಿ ಅಂತ. ತೊಳೆಯೋದಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ತುಪ್ಪ ಮಾಡೋರಿಗೆ ಬೆಣ್ಣೆ ಎಲ್ಲ ಕಡಿತಾರಲ್ಲ, ನೀರಲ್ಲೇ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದನ್ನು ನೀಟಾಗಿ ತೊಳಿಬೇಕು.
ಅಷ್ಟೇ. ಇದನ್ನು ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಈಗ ಫ್ರಿಜ್ಜಲ್ಲಿ ಇಡ್ತೀವಲ್ಲ, ಹಾಗಾಗಿ ಅಷ್ಟೊಂದು ಸ್ಮೆಲ್ ಬರಲ್ಲ. ಹೊರಗಡೆ ಇಟ್ಟು ಮಾಡ್ತಾರಲ್ಲ, ಹಾಗಾಗಿ ಸ್ವಲ್ಪ ಸ್ಮೆಲ್ ಬರ್ಬೋದು. ಕೆಲವೊಬ್ಬರು ಒಂದು ವಾರಕ್ಕೆ ಅದನ್ನು ತೆಗೆದು ಕಡ್ದು ಬಿಡ್ತಾರೆ, ಜಾಸ್ತಿ ದಿನ ಇಡಲ್ಲ, ಸ್ಮೆಲ್ ಬರುತ್ತೆ ಅಂತ. ನೋಡಿ, ನಾನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಈಗ ತುಪ್ಪ ಕಾಯಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ, ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು, ತುಂಬ ನೀಟಾಗಿ ಬರುತ್ತೆ ನೋಡಿ. ಈಗ ನಾನಿಲ್ಲಿ ತುಪ್ಪ ಕಾಯಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಇದು ಸಣ್ಣ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ನಾನು ತುಪ್ಪ ಕಾಯಿಸ್ಲಿಕ್ಕೆ ಇದ್ರ ಜೊತೆಗೆ ತುಳಸಿ ಎಲೆನ ಹಾಕ್ತಾಯಿದ್ದೀನಿ. ಕೆಲವರು ವೀಳ್ಯದೆಲೆ ಹಾಕ್ತಾರೆ, ಏಲಕ್ಕಿ ಹಾಕ್ತಾರೆ, ಲವಂಗ ಹಾಕ್ತಾರೆ, ಮತ್ತು ಕರಿಬೇವು ಹಾಕ್ತಾರೆ. ಯಾರ್ಯಾರಿಗೆ ಏನೇನು ಇಷ್ಟ ಅದನ್ನು ಹಾಕ್ಬೋದು. ನಾನಿಲ್ಲಿ ತುಪ್ಪಕ್ಕೆ ತುಳಸಿ ಹಾಕ್ತಾಯಿದ್ದೀನಿ. ತುಳಸಿ ಯಾಕೆ ಅಂದರೆ ತುಪ್ಪ ತುಂಬ ತಂಪು, ತುಳಸಿ ಸ್ವಲ್ಪ ಹೀಟು, ಹಾಗಾಗಿ ಅದಕ್ಕೆ ಎರಡಕ್ಕೂ ಕಾಂಬಿನೇಷನ್ ಇರಲಿ ಅಂಥೇಳಿ ನಾನಿಲ್ಲಿ ತುಳಸಿ ಹಾಕ್ತಾಯಿದ್ದೀನಿ. ಮತ್ತು ಚೆಂದ ಪರಿಮಳ ಕೊಡ್ತದೆ. ಎಷ್ಟು ಪರಿಮಳ ಕೊಡ್ತದೆ ಅಂದರೆ ತುಂಬ ಚೆಂದ ಪರಿಮಳ ಕೊಡ್ತದೆ. ನೋಡ್ತಾ ಇದ್ದೀರಲ್ಲ, ತುಪ್ಪ ಕಾಯ್ತಾ ಇದೆ. ತುಪ್ಪ ಕಾಯಿಸುವಾಗ ನಾವು ಎಲ್ಲೂ ಹೋಗಬಾರ್ದು, ತುಪ್ಪದ ಹತ್ರನೇ ಆ ಜಾಗದಲ್ಲೇ ಇರಬೇಕು. ಯಾಕೆಂದರೆ ಅದು ಉಕ್ಕುವ ಸಾಧ್ಯತೆ ತುಂಬ ಇರುತ್ತೆ. ಪಟ್ಟಂತ ಈ ಹಾಲು ಹೇಗೆ ಉಕ್ಕು ಹರಿಯುತ್ತೆ ಹಾಗೆ ತುಪ್ಪನೂ ಹರಿದು ಹೋಗುತ್ತೆ, ವೇಸ್ಟ್ ಆಗಬಾರ್ದು ಅಂತ. ಅದಕ್ಕೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ನಾವು ತುಪ್ಪನ ಕಾಯಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ಖುಷಿ ಆಗುತ್ತೆ ಹೌದಾ ಅಂತ. ನಾನಿಲ್ಲಿ ಅರ್ಧ ಲೀಟ್ರು, ತುಂಬ ಅರ್ಧ ಲೀಟ್ರಲ್ಲಿ ತುಪ್ಪ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಇದು ಆಲ್ಮೋಸ್ಟ್ ಆಗಿದೆ. ಇದು 0.75% ಆಗಿದೆ ಅಂತಲೇ ಅರ್ಥ. ಆದರೆ ಈ ಟೈಮಲ್ಲಿ ತೆಗೆದ್ರೆ ಎಳೆ ತುಪ್ಪ ಅಂತ ಹೇಳ್ತೀವಿ, ಬೇಗ ತುಪ್ಪ ಹಾಳಾಗಿಬಿಡುತ್ತೆ, ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಅದು ಆಗಬೇಕು ಅಷ್ಟೇ. ನೋಡ್ತಾ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ಇದೇ ಥರ ತುಪ್ಪ ಮನೇಲಿ ನೀವು ಕೂಡ ಮಾಡ್ಕೊಳ್ಳಿ ಒಂದು ಸರಿ, ನೋಡಿ ಟ್ರೈ ಮಾಡಿ ಹೇಗಾಗತ್ತೆ ಅಂಥೇಳಿ. ನೋಡಿ ಈಗ ಇದಾಗಿದೆ, ಈಗ ಆಲ್ಮೋಸ್ಟ್ ಪೂರ್ತಿ ಮುಗ್ದಿದೆ. ಈಗ ಆಫ್ ಮಾಡ್ಬೋದು. ತುಪ್ಪದ ಹದಕ್ಕೆ ಬಂದಿದೆ. ಇನ್ನೂ ಜಾಸ್ತಿ ನಾವು ಮಾಡಿದ್ರೆ, ಇದಕ್ಕೂ ಜಾಸ್ತಿ ಮಾಡಿದ್ರೆ ತುಪ್ಪ ಕತ್ತು ಹೋಗ್ಬಿಡತ್ತೆ, ಕಲರ್ ಚೇಂಜ್ ಆಗಿಬಿಡತ್ತೆ. ಹಾಗಾಗಿ ನೋಡಿ, ಈಗ ನಾನೀಗ ಬಿಸಿ ಇರುವಾಗಲೇ ಸೋಸ್ಕೊತಾ ಇದ್ದೀನಿ. ಏನೇ ಕಸ ಇದ್ದರೂ ಬರಬಾರ್ದು ಅಂತ ಅಷ್ಟೇ, ಬೇರೆ ಏನಿಲ್ಲ. ಕೆಲವರು ಸೋಸೋದಿಲ್ಲ, ಅದನ್ನು ಮೇಲಿಂದ ನಿಧಾನ ಹಾಕ್ತಾರೆ. ನಾನು ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ನೋಡಿ, ಅಲ್ಲಿ ಒಂದು ಡಬ್ಬ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಈ ಡಬ್ಬ ತುಂಬತ್ತೆ ಅಂತ ಅನಿಸುತ್ತೆ. ಹೌದು, ತುಂಬಿದೆ ನೋಡಿ. ಇನ್ನೊಂದು ಡಬ್ಬ ಬೇಕು ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದು ಒಂದು ಡಬ್ಬ ತುಂಬಿ ಇನ್ನೊಂದು ಡಬ್ಬ ಅರ್ಧ ಸಿಕ್ಕಿದೆ ನನಗೆ ನೋಡಿ. 15 ದಿನದ, ಕೇವಲ 15 ದಿನ ತುಪ್ಪ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.